ಈ ಊರಾಗ ತಾಂಡೆ ಅದಲ್ಲ ಇದು ನಿಮ್ಮದು ಆಣ್ಗೇರಿ ತಾಂಡೆ. ಈ ತಾಂಡದಕ್ಕೆ ಒಬ್ಬ ಸನ್ಯಾಸಿ ಬಂದಿದ್ದ ಅನ್ಕೋರಿ. ಸನ್ಯಾಸಿ ಅಂದ್ರೆ ಗೊತ್ತಾ? ಕಾವಿ ತೊಟ್ಟಿರೋ ಸನ್ಯಾಸಿಗಳಿರ್ತಾರಲ್ಲ, ಆ ಒಬ್ಬ ಸನ್ಯಾಸಿ ಬಂದಿದ್ದ. ಇಲ್ಲೇ ನಿಮ್ಮ ಭವಾನಿ ಗುಡಿ ಅದಲ್ಲ, ಆ ಗುಡಿಯಾಗ ಇರ್ಲಿಕತ್ತಿದ್ದ, ದಿನ ಅಲ್ಲೇ ಇರ್ತಿದ್ದ. ಅವನಿಗೆ ಹೆಲ್ಪ್ ಆಗಲಿ ಅಂತೇಳಿ ಅವನ ಜೊತೆಗೆ ಅವನ ಸೇವಕರು ಇಬ್ಬರಿದ್ರು. ಹೆಲ್ಪ್ ಮಾಡೋದಕ್ಕೆ ಬೇಕಲ್ಲ, ನೀರು ತಂದು ಕೊಡೋಕ್ಕೆ, ಊಟ ತಂದು ಕೊಡೋಕ್ಕೆ ಅಂತೇಳಿ ಇಬ್ಬರು ಸೇವಕರು ಇದ್ದರು. ಪ್ರತಿನಿತ್ಯ ಆತ ಸಂಜೆ ಟೈಮಲ್ಲಿ ಜನ ಕುಂತಿರೋರಿಗೆ ಹೇಳ್ತಿದ್ದ, ನೋಡ್ರಪ್ಪ ಒಳ್ಳೇದನ್ನು ಮಾಡ್ರಿ, ಯಾರಿಗೆ ಕೆಟ್ಟದನ್ನು ಬಯಸ್ಬೇಡ್ರಿ, ಒಳ್ಳೇದನ್ನು ಮಾಡ್ರಿ, ಹಂಚ್ಕೊಂಡು ತಿನ್ರಿ, ನಿಮ್ಮಲ್ಲಿ ಏನಿರ್ತದ ಅದನ್ನು ಹಂಚ್ಕೊಂಡು ತಿನ್ರಿ, ಸಿಟಿಯರ್ ಹಂಚ್ಕೊಂಡು ತಿನ್ರಿ, ಯಾವುದೇ ಕಾರಣಕ್ಕೂ ಒಬ್ಬರನ್ನ ಮೋಸ ಮಾಡಬೇಡ್ರಿ, ಒಳ್ಳೆ ಮಾರ್ಗದಲ್ಲಿ ನಡೀರಿ ಅಂತ ದಿನಾ ಹೇಳ್ತಾ ಇದ್ರು. ದಿನಾ ಹೇಳ್ತಾ ಇದ್ರು ಹಿಂಗೆ. ಯಾವ ಒಂದು ದಿನಾನೂ ಕೆಟ್ಟದಾಗಲಿ ಅಂತ ಹೇಳೋರಲ್ಲ, ಎಲ್ಲರಿಗೆ ಒಳ್ಳೇದು ಮಾಡಬೇಕು, ನಿಮ್ಮ ಹತ್ರ ಏನಿದೆ ಅಲ್ವಾ ಅದನ್ನು ಹಂಚ್ಕೊಂಡು ತಿನ್ಬೇಕು. ಹೌದಿಲ್ಲ ಉದಯ್? ಉದಯ್ ಹಂಚ್ಕೊಂಡು ತಿನ್ನಬೇಕು ಅಂತ ಹೇಳಿದ್ರು. ಯಾರ್ದುಗಿ ಕೆಟ್ಟದ್ದು ಮಾಡಬಾರ್ದು, ಯಾವಾಗಲೂ ಒಳ್ಳೇದನ್ನೇ ಬಯಸಬೇಕು, ನಿಮಗೂ ದೇವರು ಒಳ್ಳೇದು ಮಾಡ್ತಾನ ಅಂತ ಹೇಳ್ತಿದ್ರು. ಇರೋದನ್ನ ಹಂಚ್ಕೊಂಡು ತಿನ್ನಬೇಕು. ನಮ್ಮ ಹತ್ರ ಏನೋ ಅದ, ಯಾರಾದರೂ ಹಸ್ಕೊಂಡು ಬಂದಿದ್ರು, ಹಸಿವಾಗ್ಯದ ನನಗೂ ಅಂತೂ ಏನಾರೇ ಕೊಡು ಅಂದರೆ ಸರಿ ತಗೋ, ನೀನು ಇಷ್ಟು ತಿನ್ನು, ನಾನು ಇಷ್ಟು ತಿಂತೀನಿ, ದೇವ್ರು ಕೊಟ್ಟನ ನಮ್ಗೆ ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು ಅಂತ ಹೇಳ್ತಿದ್ರು. ದಿನಾ ಹಿಂಗೆ ಹೇಳ್ತಿದ್ರು. ಒಬ್ನಿಗೆ ಸಿಟ್ಟು ಬಂತು, ಊರಲ್ಲೊಬ್ಬತ್ಗ ಸಿಟ್ಟು ಬಂತು. ಇವನ್ ಮಾತು ಕೇಳಿ ಕೇಳಿ ನನ್ನ ಹೆಂಡತಿ ಮನೇಲಿರೋದೆಲ್ಲ ಊರಾಗೆಲ್ಲ ಕೊಡ್ಲಿಕತ್ತಾಳ. ಊಟ ಮಾಡ್ರಿ ಅಂತಾಳ, ಬಡವ್ರು ಅಂತಾಳ, ಕುರುಡ್ರು ಅಂತಾಳ, ಕುಂಟ್ರು ಅಂತಾಳ, ಭಿಕ್ಷುಕರು ಅಂತಾಳ. ನಾನು ತಂದಾಕ್ತೀನಿ, ಬರೇ ನನ್ನ ಹೆಂಡತಿ ಕೊಡ್ತಾಳ, ಹೇಳಿದ ಮಾತು ಕೇಳಲ್ಲ, ಯಾವಾಗಲೂ ಸುಮ್ಮನೆ ಇರ್ತಾಳ, ಯಾವಾಗಲೂ ಸುಮ್ಮಿರ್ತಾಳ. ಮೊದಲೆಲ್ಲ ವಾದ ಮಾಡ್ತಾಳೆ ಯಾವ್ದಕ್ಕರೆ, ಇವಾಗ ಏನೂ ಅನ್ನಲ್ಲ, ಸುಮ್ಮಿರ್ತಾಳ. ಯಾಕೆ ಸುಮ್ಮಿರ್ತಾಳ ಈಕಿ, ಏನೂ ಗೊತ್ತಾಗಲ್ಲ ಆಯ್ತು. ಈಕಿ ದಿನ ಆ ಸನ್ಯಾಸಿ ಹೇಳೋದನ್ನ ಕೇಳಕತ್ತಾಳ. ಆ ಸನ್ಯಾಸಿಗೆ ಹೋಗಿ ಬೈತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಒಂದಿನ ಸಂಜೆ ಕಡೆ ಸನ್ಯಾಸಿ ಹತ್ರ ಬಂದ. ಎಲ್ಲ ಜನ ಕೂತಿದ್ರು, ಕುಂತಾರೆಲ್ಲ ಜನ. ಆತ ಬಂದು ಸನ್ಯಾಸಿಗೆ ಬೇಕಾ ಬಿಟ್ಟು ಜಗ್ಗಿ ಬೈಯಕತ್ತಾನ. ನೀನೇನು ಸನ್ಯಾಸಿ ಇದ್ಯಾ ಏನು ಸಂಸಾರ ಹಾಳು ಮಾಡಕ್ ಬಂದಿದ್ದಿ ನಮ್ಮ ಊರಿಗೆ, ಸ್ವಲ್ಪರೇ ನಿನಗೆ ಬುದ್ಧಿ ಅದ, ಮತ್ತು ಕಾವಿ ತೊಟ್ಟಿದಿ, ಇಂಥದ ಹೇಳ್ಕೊಡ್ತಾರ? ಏನು ಮಾಡತ್ತಾಳ ನನ್ನ ಮಗಳು, ನನ್ನ ಹೆಂಡತಿ ಮನೆಯಲ್ಲಿ ಅಂದರೆ, ನಾ ಏನು ತಂದಿಡ್ತೀನಿ, ಯಾರೋ ಹಸಿವು ಅಂತ ಬರ್ತಾರ ಅವ್ರಿಗೆ ಕೊಡ್ತಾಳ, ಭಿಕ್ಷೆ ಬೇಡಕ್ಕೆ ಬರ್ತಾಳಂತ ಅವ್ರಿಗೆ ಕೊಡ್ತಾರ, ಬರೇ ಕೊಡೋದೇ ಮಾಡ್ತಾಳ. ಮಂದಿ ಜೊತೆಗೆ ಹಂಗಾಯ್ತು ಹಿಂಗಾಯ್ತು ಬರೇ ಪುರಾಣ. ನೀ ಏನು ಹೇಳಿರ್ತಿದ್ದಿ ಒಳ್ಳೇದು ಮಾಡಬೇಕು, ಒಳ್ಳೇದು ಬಗಿಬೇಕು ಅಂತ. ಈಗಿನ ಕಾಲದಾಗ ಒಳ್ಳೇದು ಮಾಡಬೇಕು ಒಳ್ಳೇದು ಬಗಿಬೇಕು ಅಂತಂದ್ರೆ ಯಾರು ಬದುಕಕ್ಕಾಗ್ತದ? ನನ್ಗೆ ಹತ್ತು ರೂಪಾಯಿ ಲಾಭ ಬೇಕು ಅಂದರೆ ನಾನು ಇನ್ನೊಬ್ಬರ ಕಡೆಯಿಂದ ನಾನು ತಗೊಳ್ಳೇಬೇಕು ಅಂದರೆ ನಡೀತದ ಜೀವನ ಅಂತೇಳಿ ಬೈಯೋಕೆ ಶುರು ಮಾಡ್ದ. ನೀ ಯಾ ಸನ್ಯಾಸಿ ಇದಿ, ಕಾವಿ ತೊಟ್ಟಿಲ್ಲ, ನೀನು ಹೊಟ್ಟಿಗೆ ಅನ್ನ ತಿನ್ನಲ್ಲ, ಹೆಂಡಿ ತಿಂತಿದೇನು, ಹೆಂಗೆ ಹುಟ್ಟಿದಿ, ನಮ್ಮೂರಿಗೆ ಯಾಕೆ ಬಂದಿದಿ ಮಗನ, ನಿನ್ ಚ ಹೊಡಿತೀನಿ ಹೊಡಿಸ್ತೀನಿ ಎಲ್ಲ ಮಾತಂದ.
ಅಂದ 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 ಜೊತೆಗಿದ್ರಲ್ಲ ಇಬ್ರು ಹೆಲ್ಪ್ ಮಾಡೋದಕ್ಕೆ ಅವನಿಗೆ ಸೇವಕರು. ಸಿಟ್ಟು ಬಂತು ಅವ್ರಿಗೆ, ಭಯಾನಕ ಸಿಟ್ಟು ಬಂತು. ಇನ್ನೇನು ಹೊಡಿಬೇಕು ಅನ್ನೋ ಮಟ್ಟಿಗೆ ಸಿಟ್ಟು ಬಂತು. ಅವಾಗ ಸ್ವಾಮೀಜಿ ಅವ್ರಿಗೆ ತಡಿತಾನೆ, ಸುಮ್ಮಿರ್ ನೀವು ಅಂತ ಹೇಳ್ತಾನೆ. ಆ ಒದ್ರಿ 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 ಅವನಿಗೆ ಅನ್ಸಿತು, ನೀ ಏನು ಮನುಷ್ಯ ಇದೆ ಏನಿದೆ, ಇಷ್ಟೊಂದು ಹೇಳಕತ್ತೀನಿ ಆದರೂ ನಿನ್ಗೆ ಅರಿವಿಲ್ವಲ್ಲ, ನಿನ್ಗೇನು ಅನ್ಸಲ್ಲೇನು, ಹೊಟ್ಟಿಗೆ ಅನ್ನ ತಿಂತಿ ಹೆಂಡಿ ತಿಂತಿ ಅಂತ ಬೈದ. ಅಂದ್ರೂ ಆ ಸ್ವಾಮೀಜಿ ಬೈಸ್ಕೊಂಡೇ ಸುಮ್ಮನೆ ಕುಂತ. ಬೈದು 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 ಸಾಕೈ, ನಿನ್ಗೇಟಂದ್ರೂ ಅಷ್ಟೇ, ನಿನಗೆ ನಾಚಿಕೆ ಇಲ್ಲ ಶರ್ಮಿಲ್ಲ ಅಂದ್ಕೊಂಡು ಬೈದು ಬಿಟ್ಟು ಹೋಗ್ಬಿಟ್ಟ. ಬೈದು ಹೋಗ್ಬಿಟ್ಟ. ಬೈದು ಹೋದ. ಅವಾಗ ಅವನು ಸೇವಕರು ಹೇಳ್ತಾರೆ, ಏನು ಸ್ವಾಮಿಗಳೇ ನೀವು, ಅವನು ಅಷ್ಟೊಂದು ಬಂದು ಬೈದ ನಿಮಗೆ, ನಿಮ್ಗೆ ಏನು ಅನ್ನಿಸ್ಲಿಲ್ಲೇನು? ನಮಗೆ ಸಿಟ್ಟು ಭಯಂಕರ ಬಂದಿತ್ತು, ನೀವು ಸುಮ್ಮನಿರು ಅಂದದಕ್ಕೆ ಸುಮ್ಮನೆ ಇದ್ದೆ, ಇಲ್ಲಂದ್ರೂ ಹೊಡೆದು ಬಿಡ್ತಿದ್ವಿ. ಅಲ್ಲಿ ಕುಂತಿರೋರು ಎಲ್ಲರಿಗೆ ಹಂಗೆ ಅಂದರು, ಏನು ಸ್ವಾಮಿಗಳೇ ಅಷ್ಟೊಂದು ಬೈದ್ರು ಸುಮ್ಮಾದ್ರಿ ನೀವು, ಸಿಟ್ಟು ಬಂದಿತ್ತು ನಮ್ಗೆ ಹೊಡೆದು ಬಿಡ್ತಿದ್ವಿ, ನಿಮ್ಮ ಮಾತು ಕೇಳಿ ಸುಮ್ಮನೆ ಆದ್ವಿ ಅಂತ. ಆರ್ತಿ ಅಂತಂದ್ರು. ಅಂದ ಕೂಡಲೇ ಅವಾಗ ಸ್ವಾಮೀಜಿ ಒಂದು ಮಾತು ಹೇಳಿದರು. ಏನು ಹೇಳಿದರು ಅಂದರೆ, ನೋಡು ಇವಾಗ ನಾನು ಡಬ್ಬಿ ತುಂಬ ಹಣ್ಣುಗಳನ್ನು, ಬುಟ್ಟಿ ತುಂಬ ಹಣ್ಣುಗಳನ್ನು ತೊಗೊಂಬರ್ತೀರಿ, ನಿಮ್ ನೀವು ಒಬ್ರು ತೊಗೊಂಬಂದು ನನಗೆ ಕೊಡ್ತೀರ, ದಿನಾ ಏನಾರ ಒಂದಿಷ್ಟು ಊಟಕ್ಕೆ ಅದು ತೊಗೊಂಬಂದು ಕೊಡ್ತೀರಲ್ಲ, ಇವತ್ತು ಬುಟ್ಟಿ ತುಂಬ ಹಣ್ಣುಗಳನ್ನು ತೊಗೊಂಬಂದು ನನಗೆ ಕೊಡಕತ್ತೀರಿ ಅನ್ಕೋರಿ, ತೊಗೊಂಬರ್ತೀರಿ, ತಗೋರಿ ಸ್ವಾಮಿಗಳೇ ಅಂತೀರಿ. ಸರಿ, ಅದನ್ನು ಒಂದು ವೇಳೆ ನಾನು ತಗೊಳ್ಳಿಲ್ಲ ಅಂದರೆ ನೀವೇನು ಮಾಡ್ತೀರಿ? ಇವಾಗ ನೀವು ನನಗೇನೋ ತೊಗೊಂಬಂದ್ರಿ, ಮೊನ್ನೆ ಏನೋ ಪತ್ರಿ ಪಲ್ಯ ತಂದ್ರಿ, ಹತ್ತರಿಕಿ ಪಲ್ಯ ತಂದ್ರಿ ಅಲ್ವಾ, ನಾನು ತಗೊಳ್ಳಿಲ್ಲ ಅಂದ್ರೆ ನೀವೇನು ಮಾಡ್ತೀರಿ? ವಾಪಸ್ ತೊಗೊಂಡು ಹೋಗ್ತೀರಾ ಇಲ್ಲ? ಹಾಂ, ಅವಾಗ ಅವ್ರು ಹೇಳಿದರು, ಇನ್ನೇನು ಮಾಡಿದ್ರಿ, ತಂದೀವಿ, ನೀವು ಒಲ್ಲ ಅಂದ್ರೆ ನಾನು ತೊಗೊಂಡು ಹೋಗ್ತೀನಿ, ಒಲ್ಲ ಅಂದರೆ ತೊಗೊಂಡು ಹೋಗ್ಬಿಡ್ತೀವಿ ಅಂದರು. ಅದಕ್ಕೆ ಸ್ವಾಮಿಗಳು ಹೇಳಿದರು, ಇಷ್ಟೊತ್ತಿನ ತನಕ ಅವನು ಬೈದ್ನಲ್ಲ, ಜಗ್ಗಿ ಹೊತ್ಕೊಂಡು ಬಂದಿದ್ದ, ಮನಸ್ನ್ಯಾಗ ಹೊತ್ಕೊಂಡು ಬಂದಿದ್ದ, ಬುಟ್ಟೆಗೆ ಹೊತ್ಕೊಂಡು ಬಂದಿಲ್ಲ ಅವನು, ಮನಸ್ನ್ಯಾಗ ಹೊತ್ಕೊಂಡು ಬಂದಿದ್ನಲ್ಲ, ಇಟ್ಟೆಲ್ಲ ಬೈಬೇಕು, ಹಿಂಗೆ ಮಾಡಬೇಕು, ಅವಮಾನ ಮಾಡಬೇಕು ಅಂತೇಳಿ. ಆದರೆ ಅದನ್ನು ಯಾವುದನ್ನು ನಾನು ತಗೊಂಡೇ ಇಲ್ಲ, ಅದು ಯಾವುದನ್ನು ನಾನು ತಗೊಂಡೇ ಇಲ್ಲ. ನಾನು ತಗೊಂಡೇ ಇಲ್ಲ ಅಂದಮೇಲೆ ಅವನೇನು ಮಾಡ್ತಾನ, ಅದನ್ನ ಅವನೇ ತಗೊಂಡೋಗ್ಬಿಡ್ತಾನ. ಬೈದದ್ದು ಯಾರಿಗತ್ತಿತ್ತು? ಅಷ್ಟೆಲ್ಲ ಬೈದಿದ್ದು ಅವನಿಗೆ ಹತ್ತಿತ್ತು. ಯಾರಾದರೂ ಕೆಟ್ಟದಾಗಿ ಬೈದರೆ ನಾವೇನು ಮಾಡ್ಬೇಕು? ಸುಮ್ಮಿದ್ದು ಬಿಡಬೇಕು. ಬೈದವ್ರ ಬಾಯಿ ಹೊಲಸು. ಇವಾಗ ತನು ಕುಂತಿದ್ದಾಳೆ, ತನಗೆ ಹೊಡಿಬೇಕು, ತನಗೆ ಕೆಸರು ತಗೊಂಡು ಹೊಡಿಬೇಕು, ಕೆಸರು ಎರಚಬೇಕು, ಮುಖ ಎಲ್ಲ ಗಲೀಜು ಮಾಡಬೇಕು, ಬಟ್ಟೆ ಗಲೀಜು ಮಾಡಬೇಕು ಅಂತಂದರೆ ಮೊದಲು ನಾವು ನಮ್ಮ ಕೈಗೆ ಹೊಲಸು ಮೆತ್ಕೋಬೇಕಾಗತ್ತೆ, ಹೌದಾ ಇಲ್ಲ? ಮೊದಲು ನಾವೇನು ಮಾಡಬೇಕು? ನಮ್ಮ ಕೈ ಕೆಸರು ಮೆತ್ಕೋಬೇಕಾಗತ್ತೆ. ಕೆಸರು ಮೆತ್ಕೋಬೇಕಾಗತ್ತಾ? ಆಗಲ್ಲ. ಯಾವಾಗಲೂ ನಾವು ಮೌಲ್ಯಯುತವಾಗಿರಬೇಕು, ದೊಡ್ಡವರಾಗಬೇಕು. ಹೆಂಗೆ ಗೊತ್ತಾ? ಚಿಲ್ಲರೆ ಕಾಸು ನೋಡ್ರಿ, ಹತ್ತು ರೂಪಾಯಿ ಐದು ರೂಪಾಯಿ ಕಾಯಿನ್ಗಳು ನೋಡ್ರಿ, ಸದ್ದು ಮಾಡ್ತಾವೆ ಜಗ್ಗಿ. ನಿಮ್ಮ ಮನೇಲಿ ಬಂಡಲ್ ಗಟ್ಟಲೆ ನೋಟ್ ಇಡ್ತಾರೆ, ಸೌಂಡ್ ಮಾಡ್ತಾವೇನು?
ಸೌಂಡ್ ಮಾಡಲ್ಲ, ಸೈಲೆಂಟ್ ಇರ್ತಾವ. ನೋಟ್ಗಳು ಸೌಂಡ್ ಆಗ್ತಾವೇನು? ಕಚ್ಚಿ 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 ಗಲ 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 ಅಂತಾವೇನು? ಚಿಲ್ಲರೆಗಳು, ಚಿಲ್ಲರೆ ಬುದ್ಧಿದವರು ಅಂತಾರ ಅದಕ್ಕೆ. ಆ ಥರ ಬೈಯೋರು, ಆ ಥರ ಇರೋರ್ನ ಏನಂತಾರ? ಚಿಲ್ಲರೆ ಬುದ್ಧಿ ಇದ್ದವ್ರು. ನಾವು ಹೆಂಗಿರ್ಬೇಕು? ನೋಟಿನ ಥರ ಗಂಭೀರವಾಗಿ ಘನತೆಯಿಂದ ಇರಬೇಕು. ಹೌದಾ? ಇದ್ರಲಿಂದ ಏನು ತಿಳ್ಕೊಂಡ್ರಿ? ನಾವು ಹೆಂಗಿರ್ಬೇಕು? ಮೌಲ್ಯಯುತವಾಗಿರ್ಬೇಕು. ಹೆಂಗಿರ್ಬೇಕು? ಮೌಲ್ಯಯುತವಾಗಿ. ನಮ್ಮದೇ ಆಗಿರ್ತಕ್ಕಂಥ ಒಂದು ಡಿಗ್ನಿಟಿ, ನಮ್ಮದೊಂದು ಕೆಪಾಸಿಟಿ. ನಾವು ಒಳ್ಳೆಯದನ್ನು ಬಯಸ್ಬೇಕು, ಒಳ್ಳೆಯದನ್ನು ಬಯಸ್ಬೇಕು. ಯಾರು ಏನು ಕೊಡ್ತಾರ ಅದು ಅವರು ತಗೊಳ್ತಾರ. ಅವರು ಕೊಟ್ಟರು, ನಾವು ತಗೊಂಡ್ರೆ ನಮ್ಮ ಹತ್ರ ಇರ್ತಿತ್ತು. ಅವ್ನು ಕೊಟ್ಟದಕ್ಕೆ ನಾವು ಎದುರು ಅಂದಿದ್ವಿ, ಅವ ಅಂದದಕ್ಕೆ ನಾವು ಆ ಮುತ್ತೇನ ಎದುರು ಅಂದಿದ್ರ ಅಂದ್ರೆ ಏನು ವ್ಯತ್ಯಾಸ ಇರ್ತಿರ್ಲಿಲ್ಲ, ಹೌದಿಲ್ಲ? ನಿಮ್ಮ ಎದುರು ಹಂದಿ ನೋಡಿರಲ್ಲ, ಹಂದಿ ಗಲೀಜೆಲ್ಲ ಮೆತ್ಕೊಂಡು ಬರ್ತಿರ್ತದ. ಹಂದಿಗೆ ನೋಡಿ ನೀವು ದೂರ ಸರಿತೀರಾ? ಏ ನಾನು ಯಾಕೆ ದೂರ ಸರಿಲಿ ಮಗನ, ಹಂದಿ ನೀ ಇದಿ, ಸೀದಾ ನೀನೇ ಸರ್ದೋಗ್, ನನ್ನ ಪಾಡಿಗೆ ನಾ ಹೋಗ್ತೀನಿ ಅಂತ ಹೋಗ್ತೀರಾ? ನಿನ್ನ ಪಾಡಿಗೆ ನೀವು ಹೋದ್ರೆ ಏನು ಮಾಡ್ತದ ಹಂದಿ? ಗುದ್ಕೊಂಡು ಹೋಗ್ತದ. ಗಲೀಜ್ ಯಾರ ಮೈ ಆಗ್ತದ? ನಮ್ಮ ಮೈ ಆಗ್ತದ. ಅದಕ್ಕೆ ಏನು ಮಾಡಬೇಕು? ಗಲೀಜ್ ಕಂಡು ದೂರ ಇರಬೇಕು, ಗಲೀಜ್ ಕಂಡು ದೂರ ಇರಬೇಕು, ಕೆಟ್ಟದ್ ಕಂಡು ದೂರ ಇರಬೇಕು. ಅದಕ್ಕೆ ಹೇಳಿದ್ದು, ಹೆಂಡಿ ಜೊತೆ ಸ್ನೇಹ ಮಾಡೋದ್ಕಿಂತಲೂ ಗಂಧದ ಜೊತೆ ಜಗಳ ಮಾಡೋದು ಒಳ್ಳೇದಂತೆ, ಗುದ್ದಾಡೋದು ಒಳ್ಳೇದಂತೆ. ಗಂಧ ಅಂದ್ರೆ ಗೊತ್ತಾ? ಶ್ರೀಗಂಧ ದೇವ್ರಿಗೆ ಹಚ್ತಾರೆ ನೋಡಿ, ಗಂಧ ಇದು ಒಳ್ಳೆ ಗಂಧದ ವಾಸನೆ ಬರತ್ತ. ಗಂಧದ ಜೊತೆ ಗುದ್ದಾಡೋದು ಪಾಡಂತೆ. ಸಗಣಿ ಜೊತೆಗೆ ಸ್ನೇಹ ಬೇಡ ನಮಗೆ, ಗಂಧದ ಜೊತೆಗೆ ಜಗಳನೇ ಸಾಕು. ತಿಳಿದವ್ರ ಜೊತೆಗೆ ವಾದ ಮಾಡಬೇಕು, ತಿಳಿಲಾರ್ದವ್ರ ಜೊತೆಗೆ ವಾದ ಮಾಡಿದ್ರೆ ಪ್ರಯೋಜನ ಏನೂ ಇಲ್ಲಲ್ಲ. ಅವ್ನು ಬೈಯಕ್ಕೆ ಬಂದಿದ್ದ, ಅವ್ನು ಬೈದಾನ ಅಂತೇಳಿ ಸ್ವಾಮಿನೂ ಬೈದ್ರೆ ಏನು ವ್ಯತ್ಯಾಸ ಇರ್ತಿರ್ಲಿಲ್ಲ. ವ್ಯತ್ಯಾಸ ಇರ್ತಿದ್ದ? ಅವಾಗ ಎಲ್ಲಾರು ಅಂದರು, ಹೌದಲ್ಲ ಸ್ವಾಮಿಗಳೇ, ನಾವ್ಯಾಕೆ ಬೈದು ನಮ್ಮ ಬಾಯಿ ಹೊಲ್ಸು ಮಾಡ್ಕೋಬೇಕು? ಇನ್ನು ಮುಂದೆ ನಾವು ಯಾರು ಏನನ್ನೂ ಕೆಟ್ಟದಾಗ ಅನ್ನಲ್ಲ, ಇನ್ನು ಮುಂದೆ ಎಲ್ಲರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀವಿ, ಇನ್ನು ಮುಂದೆ ಯಾವಾಗಲೂ ಒಳ್ಳೆ ಮಾತುಗಳನ್ನೇ ಆಡ್ತೀವಿ, ಇನ್ನು ಮುಂದೆ ನಾವು ಯಾವತ್ತೂ ಕೆಟ್ಟದಾಗಿ ಮಾತಾಡಲ್ಲ ಅಂತೇಳಿ ಅವತ್ತಿನಿಂದ ಮತ್ತಿಷ್ಟು ಸ್ಟ್ರಾಂಗಾಗಿ ನಿಂತ್ಬಿಡ್ತಾರೆ. ಬೆಸ್ಟ್ ಅದನ್ನ ಸ್ಟೋರಿ, ವೆರಿ ಗುಡ್.